ನಂದೇನು ಇಲ್ಲಲ್ಲಪ್ಪ.
ಎಲ್ಲಿವರೆಗೂ ಬಂದೆ ಸರ್? ಯಾವಾಗ ದೂರು ಕೊಡ್ತೀರಾ ಏನು ಅಂತ ಸರ್?
ಕೇಳಿ ಹೇಳ್ತಾರೆ.
ಸರ್, ಈಗ ಹೈಕಮಾಂಡ್ ಕೂಡ ಎಂಟ್ರಿ ಆಗಿರುವಂಥದ್ದು, ನಿನ್ನೆ ಸಿಎಂ ಅವ್ರನ್ನ ಖರ್ಗೆ ಭೇಟಿ ಆಗಿರುವಂಥದ್ದು ಸರ್. ಕೂಡಲೇ ತನಿಖೆ
ಅದರಲ್ಲಿ ಏನು ವಿಶೇಷತೆ ಇದೆ?
ಹಾಂ ಸರ್.
ಪರಸ್ಪರ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ.
ಹಾಂ ಸರ್.
ಗೋಪಾಲ್.
ಸರ್, ಅದೇ ಸರ್, ಈಗ ಯಾವಾಗ ದೂರು ಕೊಡ್ತೀರಾ ಅಂತ ಸರ್?
ಕೊಡ್ತೀನಿ, ಸ್ವಲ್ಪ ಬೆಂಗಳೂರು ಹೋಗ್ತೀನಿ ಇವತ್ತು.
ಬಿಜೆಪಿ ನಾಯಕರು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ, ಸಿಬಿಐ ವಹಿಸಿ ಅಂತೆಲ್ಲ ಇದು ಒತ್ತಾಯ ಮಾಡ್ತಾ ಇದ್ದಾರೆ.
ಆಯ್ತು ಆಯ್ತು, ಅವ್ರವ್ರ ಅಭಿಪ್ರಾಯ ಅವರು ಹೇಳ್ತಾರೆ, ನಾನೇನು ಹೇಳೋದಿದೆ.
ಹಾಂ ಸರ್, ಯಾವಾಗ ದೂರು ಇದು ಮಾಡ್ತೀರಾ?
ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂದು ರಾಜಣ್ಣ ಮತ್ತೊಮ್ಮೆ ಹೇಳಿದ್ದಾರೆ. ಹನಿ ಟ್ರ್ಯಾಪ್ ಗುಡುಗಿಗೆ ನಡುಗಿದ ರಾಜಣ್ಣ. ಇಂದು ಮಧುಗಿರಿಯಲ್ಲಿ ಹನಿ ಟ್ರ್ಯಾಪ್ ವಿರುದ್ಧ ಗುಡುಗಿದ ರಾಜಣ್ಣ. ಇದು ಕಾಂಗ್ರೆಸ್ ವಲಯದಲ್ಲಿ ಆಗುತ್ತಿರುವ ಹನಿ ಟ್ರ್ಯಾಪ್ ಎಂದು ಇವರಿಗೂ ಗೊತ್ತು, ಇಡೀ ರಾಜ್ಯದ ಜನತೆಗೂ ಗೊತ್ತು. ಆದರೆ ಕಾಂಗ್ರೆಸ್ನವರೇ ಕಾಂಗ್ರೆಸ್ನವರನ್ನು ಹೆಣೆಯಲು ಇದು ಸಂಚು ರೂಪಿಸಿರುವ ವಿಚಾರ ಇಡೀ ರಾಜ್ಯದ ಜನತೆಗೆ ಗೊತ್ತು. ಈ ಸಂಬಂಧ ಇನ್ನು ಪತ್ರಕರ್ತರು ರಾಜಣ್ಣನನ್ನು ವಿಚಾರಿಸಿದರೆ ಆ ವಿಚಾರವಾಗಿ ಕೆಲವೇ ಒಂದಿಷ್ಟು ಮಾತನಾಡಿ ಮೌನಕ್ಕೆ ಶರಣಾದರೆ ರಾಜಣ್ಣ ಎಂಬ ವಿಚಾರ ಅಲ್ಲಿನ ಪತ್ರಕರ್ತರಲ್ಲಿ ಕುತೂಹಲ ಮೂಡಿಸಿತ್ತು. ಇಡೀ ರಾಜ್ಯವನ್ನೇ ನಡುಗಿಸಿರುವ ಹನಿ ಟ್ರ್ಯಾಪ್ ವಿಧಾನಸಭೆಯಲ್ಲೂ ಇದೇ ವಿಚಾರವಾಗಿ ಗದ್ದಲ, ಕೂಗಾಟ, ರಂಪಾಟಗಳು ನಡೆದಿರುವುದನ್ನು ನಿನ್ನೆ ಮೊನ್ನೆ ಇತ್ತೀಚೆಗೆ ನೀವು ನೋಡಿದ್ದೀರಿ.